ಕಾರಂಜಾ ಮುಳುಗಡೆ ಸಂತ್ರಸ್ತರ ಹಿತರಕ್ಷಣಾ ಸಮಿತಿ, ಬೀದರ್ ಸಮಗ್ರ ಅಭಿವೃದ್ಧಿ ಜಂಟಿ ಕ್ರಿಯಾ ಸಮಿತಿ ಹಾಗೂ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ವತಿಯಿಂದ ಆತ್ಮೀಯವಾಗಿ ಸ್ವಾಗತಿಸುತ್ತಾ, ತಮ್ಮೆಲ್ಲರಿಗೂ ಗೊತ್ತಿದ್ದಂತೆ ಇವತ್ತಿನ ಪತ್ರಿಕಾಗೋಷ್ಠಿಯು ಕಾರಂಜಾ ಮುಳುಗಡೆ ಸಂತ್ರಸ್ತರ ಹಿತರಕ್ಷಣಾ ಸಮಿತಿ ವತಿಯಿಂದ ಏನು ಹೋರಾಟ ಮಾಡಿದ್ದೆವು, ಅದರ ಪೂರಕವಾಗಿ ಕೆಲವು ಬೆಳವಣಿಗೆಗಳು ಆಗಿದ್ದವು. ಅದು ತಮ್ಮೆಲ್ಲರ ಜೊತೆ ಹಂಚ್ಕೊಳ್ಳಿಕ್ಕೆ ಏನು ಅಂತಂದ್ರೆ, ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಗೌರವಾಧ್ಯಕ್ಷರು ಲಕ್ಷ್ಮಣ್ ದಸ್ತಿ ಸಾಹೇಬರು ಗುಲ್ಬರ್ಗಾದಿಂದ ಬಂದಿದ್ದಾರೆ. ಅವರಿಗೆ ನಾವು ಸ್ವಾಗತ ಕೋರ್ತೇವೆ. ಸರಿ, ಇಲ್ಲ, ಅವ್ರಿಗೆ ಫಸ್ಟ್ ಸಮಿತಿ ವತಿಯಿಂದ ತಮ್ಮೆಲ್ಲ ಹಿರಿಯ ಮತ್ತೆ ಮಾಧ್ಯಮ ಮಿತ್ರರಿಗೆ ಇನ್ನೊಮ್ಮೆ ಆತ್ಮೀಯವಾಗಿ ಸ್ವಾಗತ ಕೋರ್ತಾ, ತಮ್ಮನ್ನು ಉದ್ದೇಶಿಸಿ ಇವಾಗ ಲಕ್ಷ್ಮಣ್ ದಸ್ತಿ ಸರ್ ಅವರು ಮಾತಾಡ್ತಾರೆ, ಮಾತಾಡಬೇಕು ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರುವ ಎಲ್ಲ ಮಾಧ್ಯಮಿಕರಿಗೆ ಸ್ವಾಗತಿಸುತ್ತಾ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕರ್ನಾಟಕದ ಹಿರಿಯ ಚಿಂತಕರಾದಂಥ ಪ್ರೊಫೆಸರ್ RK Udagi sir ಅವರು ಮತ್ತು ರೈತ ಹಿತರಕ್ಷಣಾ ಹೋರಾಟ ಸಮಿತಿ ಅಧ್ಯಕ್ಷರಾದ ಚಂದ್ರಶೇಖರ್ ಪಾಟೀಲ್ ಅವರು, ಆಮೇಲೆ ಚಿಂತಕರು ಆತ್ಮೀಯರಾದಂಥ ವಿನಯ್ ಮಾಳ್ಗೆ ಅವರು, ಅಸ್ಲಂ ಚಂಗಿಯವರು ಮತ್ತು ರೋಹನ್ ಕುಮಾರ್, ರಾಜಪ್ಪ ಕಮಲ್ಪುರ್, ರಾಜಶೇಖರ್ ಅವರು, ಇನ್ನಿತರೆಲ್ಲ ಭಾಗವಹಿಸಿದ್ದಾರೆ. ಸುಮಾರು 920 ದಿನಗಳ ಕಾಲ ಕಾರಂಜ ಸಂತ್ರಸ್ತರ ಹೋರಾಟ ಬೀದರ್ ಜಿಲ್ಲಾಧಿಕಾರಿ ಕಚೇರಿ ಎದುರು ನಡೀತು. ಅನೇಕ ಗಂಭೀರ ಹೋರಾಟಗಳನ್ನು ಅದು ಈ ಹೋರಾಟಕ್ಕೆ BJP ಸರ್ಕಾರದ ಅವಧಿಯಲ್ಲಿ ಸಕಾರಾತ್ಮಕ ಸ್ಪಂದನೆ ಸಿಗಲಾರದು ತಮಗೆಲ್ಲ ಗೊತ್ತಿದೆ. ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ ಬಂದ ನಂತರ ಈಶ್ವರ್ ಖಂಡ್ರೆ ಅವರು ಮುತುವರ್ಜಿ ವಹಿಸಿ ಕಳೆದ ವರ್ಷ 2024 19ನೇ ತಾರೀಕು ಇದೇ ಅಕ್ಟೋಬರ್ ತಿಂಗಳಲ್ಲಿ, ಏನದಲ್ಲ ಡಿಸೆಂಬರ್ ತಿಂಗಳಲ್ಲಿ ಬೆಳಗಾವಿ ಅಧಿವೇಶನ ಸಭೆಯ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಅಧ್ಯಕ್ಷದ ಸಭೆ ಇತ್ತು. ಆ ಸಭೆಗೆ ಅನುಗುಣವಾಗಿ ಒಂದು ತಾಂತ್ರಿಕ ಸಮಿತಿ ರಚನೆ ಮಾಡಿದರು. ಕಾರಂಜ ಅದು ಒಂದು ವಿಶೇಷ ಪ್ರಕರಣ ಅಂತ ಪರಿಗಣಿಸ್ತೀನಿ ನಾನು. ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಯೋಜನೆಗಳು ಈ ರೀತಿ ಇದ್ದಾವೆ, ಆದರೆ ಇದು ಕಾರಂಜ ಏನದ ಗಡಿ ಜಿಲ್ಲೆ ಅದ, ಮತ್ತು ಇದಕ್ಕೊಂದು ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಮತ್ತು ಇದಕ್ಕೆ ದುಡ್ಡು ಎಷ್ಟು ಕೊಡಬೇಕು ಏನಿಲ್ಲ ಆ ಒಂದು ಅಧ್ಯಯನ ಮಾಡ್ಲಿಕ್ಕೆ ಒಂದು ತಾಂತ್ರಿಕ ಸಮಿತಿ ಮಾಡ್ತೀವಿ ಅಂತ ಹೇಳಿ ತಾಂತ್ರಿಕ ಸಮಿತಿ ಮಾಡಿದರು. ಪ್ರಾದೇಶಿಕ ಆಯುಕ್ತರ ಅಧ್ಯಕ್ಷತೆಯಲ್ಲಿ 6 ಜನರ ತಾಂತ್ರಿಕ ಸಮಿತಿ ಮಾಡಿದ್ದಾರೆ. ಸನ್ಮಾನ್ಯ ಪ್ರಾದೇಶಿಕ ಆಯುಕ್ತರಿಗೆ ಅದು ಆದೇಶ ತಲುಪಿತ್ತು. ತಲುಪಿದ ನಂತರ ಆಗಸ್ಟ್ನಲ್ಲಿ ಪ್ರಕ್ರಿಯೆ ಶುರುವಾಯಿತು. ಕೃಷ್ಣ ಬಾಜ್ಪೇಯಿಯವರು ಪ್ರಾದೇಶಿಕ ಆಯುಕ್ತರಿದ್ದರು. ನಂತರ ಅವರು 2 ತಿಂಗಳಾಯಿತು ವರ್ಗಾವಣೆಯಾಗಿ. ಆದ ನಂತರ ಹೊಸ RC ಅವರು ಬಂದಿದ್ದಾರೆ. ಅವರು ಡಿಸೆಂಬರ್ ತನಕ ವರದಿ ನಾವು ಕೊಡ್ತೀವಿ ಅಂತೇಳಿ ಟೈಮ್ ತೊಗೊಂಡ್ರು ಸರ್ಕಾರ. ಅದಕ್ಕೆ ನಾವು ಮಾನ್ಯ ಪ್ರಾದೇಶಿಕ ಆಯುಕ್ತರು ಭೇಟಿಯಾದಾಗ ನಮ್ಮದು ಸಕಾರಾತ್ಮಕ ವರದಿ ನಾವು ಕೊಡ್ತೀವಿ, ರಾಜಕೀಯ ಇಚ್ಛಾಶಕ್ತಿಯಿಂದ ಸರ್ಕಾರ ಏನದ ನಿರ್ಣಯ ತಗೋತದ. ಅದಕ್ಕೆ ಸಿದ್ದರಾಮಯ್ಯ ಅವ್ರ ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತಾ ಇದ್ದೀವಿ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ. 3 ತಿಂಗಳೊಳಗೆ ವರದಿ ಕೊಡಬೇಕಾಗಿತ್ತು, ವರದಿ 3 ತಿಂಗಳೊಳಗೆ ಕೊಡಲಿಲ್ಲ. ಇದು ಸರ್ಕಾರದ ನಿರ್ಲಕ್ಷ್ಯತನ ಕಾರಣ ಅದ. ಸನ್ಮಾನ್ಯ ಉಸ್ತುವಾರಿ ಸಚಿವರು ಸಹ ಇದು ಗಂಭೀರವಾಗಿ ಪರಿಗಣಿಸಬೇಕಾಗಿತ್ತು. ಈಶ್ವರ್ ಖಂಡ್ರೆ ಅವರು, ರಹೀಂ ಖಾನ್ ಅವರು ಪರಿಗಣಿಸಬೇಕಾಗಿತ್ತು. ಅವ್ರದ್ದು ನಿರ್ಲಕ್ಷ್ಯ ಆಗ್ಯದ. ಅದಕ್ಕೆ ಈ ರೀತಿ ನಿರ್ಲಕ್ಷ್ಯ ಧೋರಣೆ ಸರಿಯಲ್ಲ. ಯಾಕಂದ್ರೆ ಯಾವುದೇ ಭೂಮಿ ಕೊಟ್ಟಂತ ಭೂಮಿಗೆ ಅದಕ್ಕೆ ಏನಾರ ಬೆಲೆ ಕಟ್ಲಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನೀವು ಬೆಲೆ ಕಟ್ಲಕ್ಕೆ ಸಾಧ್ಯ ಇಲ್ಲ ಅಂತ ನ್ಯಾಯಾಲಯ ಬೆಲೆ ಕಟ್ತು. ನ್ಯಾಯಾಲಯ ಬೆಲೆ ಕಟ್ಟದ ಪ್ರತಿ ಎಕರೆ 25 ಲಕ್ಷ. ಅದಕ್ಕೆ ನಾವು 25 ಲಕ್ಷ ಪ್ರತಿ ಎಕರೆ ಕೊಡುವಂತ ನಾವು ಕೇಳ್ತಾ ಇಲ್ಲ. ನಾವು ಕೇಳಿದೀವಿ, ನೀವು ಏನು ಕೊಡ್ತೀರ ತಗೋತೀವಿ ಅಂತಂದೀವಿ, ನೀವು ಒಪ್ಕೊಂಡ್ರೆ ಕೊಡ್ತೀವಿ ಅಂತ. ಅದಕ್ಕೆ ಈ ಒಂದು 2026 ಜನವರಿಲಿ ಹಣ ಬಿಡುಗಡೆ ಮಾಡ್ಬೇಕಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯಿಂದ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿ DK Shivakumar ಅವರಿಗೆ ನಾವು ಆಗ್ರಹ ಮಾಡ್ತೀವಿ. ಮತ್ತು ಈ ವಿಷಯಕ್ಕೆ ಸಂಬಂಧಪಟ್ಟಂಗ ಬೀದರ್ ಜಿಲ್ಲೆ ಉಸ್ತುವಾರಿ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಚಾಲೆಂಜ್ ಆಗಿ ತಗೋಬೇಕು. ಯಾವ ರೀತಿ ನೀವು ಚಾಲೆಂಜ್ ಆಗಿ ತಗೊಂಡಿರಿ, ನಾವು ಇದು ಮಾಡೇ ಮಾಡ್ತೀವಿ, ಈ ಹೋರಾಟ ಯಶಸ್ವಿ ಮಾಡ್ತೀನಿ, ಇವ್ರಿಗೆ ದುಡ್ಡು ಇಸ್ಕೊಡ್ತೀನಿ. ವಿಧಾನಸೌಧದಲ್ಲಿ ಸುಮಾರು 7 ಸಾರಿ ಗರ್ಜನೆ ಮಾಡಿದ್ದಾರೆ ಈಶ್ವರ್ ಖಂಡ್ರೆ ಅವರು. ವಿರೋಧ ಪಕ್ಷದಲ್ಲಿ ಇದ್ದಾಗ ಮಾಡಾರ, ಮತ್ತು ಮಿನಿಸ್ಟರ್ ಇದ್ದಾಗ ಯಾವುದೇ ಹೋರಾಟಗಾರರಂತೆ ಮಾತಾಡ್ಯಾರ. ಬೆಳಗಾವ ಏನು ಮುಖ್ಯಮಂತ್ರಿ ಅಧ್ಯಕ್ಷ ಸಭೆ ನಡೀತು, ನಾನ್ ಮಾತಾಡಂತ ಸಂದರ್ಭದಲ್ಲಿ ಅವ್ರು ಎದ್ದು ನಿಮ್ಮ ಪರವಾಗಿ ನಾ ಮಾತಾಡ್ತೀನಿ ಅಂತ ಹೇಳಿ ಒಬ್ಬ ಹೋರಾಟಗಾರ ಯಾವ ರೀತಿ ಮಾತಾಡ್ತಾರೆ ಆ ರೀತಿ ಮಾತಾಡಿ, ಇದು ಕಾರಂಜಾದವ್ರದ್ದು ಸುಮಾರು ದಶಕಗಳ ಸಮಸ್ಯೆ ಅದ, ಇವ್ರಿಗೆ ದುಡ್ಡು ಕೊಡ್ಲೇಬೇಕು, ಅದಕ್ಕೆ ಏನಾದ್ರು ವಿಶೇಷ ಪ್ರಕರಣ ಅಂತ ಹೇಳಿ ಪರಿಗಣಿಸಿ ಮಾನ್ಯ ಮುಖ್ಯಮಂತ್ರಿಗಳೇ ಇದು ಪರಿಹಾರ ಮಾಡ್ರಿ ಅಂದಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಯಾವ ಸಿದ್ದರಾಮಯ್ಯನವರು ಇದಕ್ಕೆ ರಿಜೆಕ್ಟ್ ಮಾಡ್ಯಾರ ಅದೇ ಸಿದ್ದರಾಮಯ್ಯವರು ಇದಕ್ಕೆ ಕಮಿಟಿ ಕೊಡ್ಸ್ಯಾರ. ತಮ್ಗೆ ಗೊತ್ತಿರ್ಬೇಕು, 2014ರಲ್ಲಿ high power committee report reject ಮಾಡಿದವರು ಸಿದ್ದರಾಮಯ್ಯನೇ. ಅದು ಸಿದ್ದರಾಮಯ್ಯವ್ರಿಗೆ ಅಂದಿದ್ದೇವೆ, ನೀವೇ ರಿಜೆಕ್ಟ್ ಮಾಡಿರಿ. ಅವಾಗ ಯಾರು ಕೇಳಿಲ್ಲರಿ ಅಂದ್ರು ಅವರು. ಲಕ್ಷ್ಮಣ ದಸ್ತಿನೂ ಕೇಳಿಲ್ಲ, ಚಂದ್ರಶೇಖರ್ ಪಾಟೀಲ್ ಕೇಳಿಲ್ಲ, ಯಾ ಈಶ್ವರ್ ಖಂಡ್ರೆಯವ್ರು ಕೇಳಿದಿಲ್ಲ. ಅವಾಗ ಯಥಾರ್ಥವಾಗಿ ಕ್ಯಾಬಿನೆಟ್ ಬಂತು, ನಾವು ರಿಜೆಕ್ಟ್ ಮಾಡಿದೀವಿ ಅಂದ್ರು ಅವ್ರು. ಅದಕ್ಕೆ ಈಗ ನೀವೇ ಕಮಿಟಿ ಮಾಡಿರಿ, ಮತ್ತು ಈ ಕಮಿಟಿ ವರದಿ ಪ್ರಕಾರ ಅವರಿಗೆಲ್ಲ ರೈತರಿಗೆ ಪರಿಹಾರ ಕೊಡ್ರಿ ಅಂದ್ರೆ ನಾವು ಕೊಡ್ತೇವೆ ಪರಿಹಾರ ಅಂತೇಳಿ ಒಪ್ಕೊಂಡು ಕಮಿಟಿ ಮಾಡ್ಯಾರ. ಅದಕ್ಕೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಜನವರಿ 2026ರ ಖುಷಿ ಸುದ್ದಿ ಕೊಡಬೇಕು, ಅವರಿಗೆ ವಿತರಣೆ ಮಾಡ್ಬೇಕು ಹಣ ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಈ ಬರುವ ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು, ನಮ್ಮ ರಹೀಂ ಖಾನ್ ಸಾಹೇಬರು, ಜಿಲ್ಲೆ ಏನದಲ್ಲ MLAಗಳು, MLC ಅವರು ಈ ವಿಷಯದ ಬಗ್ಗೆ ಸರ್ಕಾರಕ್ಕೆ ಏನಪ್ಪಾ ಅಂದ್ರೆ ಒಂದು ಎಚ್ಚರಿಕೆ ಕೊಡಬೇಕಂತ ಆಗ್ರಹ ಮಾಡ್ತೀವಿ. ಮತ್ತು ಈ ಒಂದು ಹೋರಾಟ ಏನದಲ್ಲ, ಇದು ಒಂದು ಐತಿಹಾಸಿಕವಾದಂಥ ಹೋರಾಟ.
ಯಾಕಂದ್ರೆ ಈ ಒಂದು ಹೋರಾಟ ಯಾಕೆ ಐತಿಹಾಸಿಕ ಅಂದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಕೃಷ್ಣಾ ಜಲಾನಯನ ಪ್ರದೇಶ, ಒಂದು ಕಾವೇರಿ ಜಲಾನಯನ ಪ್ರದೇಶ, ಒಂದು ಗೋದಾವರಿ ಜಲಾನಯನ ಪ್ರದೇಶ. ಕಾವೇರಿ ಜಲಾನಯನ ಪ್ರದೇಶಕ್ಕೆ 100% ನ್ಯಾಯ ಕೊಟ್ರಿ, ಕೃಷ್ಣಾ ಜಲಾನಯನ ಪ್ರದೇಶಕ್ಕೆ 90% ನ್ಯಾಯ ಕೊಟ್ರಿ, ಗೋದಾವರಿ ಜಲಾನಯನ ಪ್ರದೇಶಕ್ಕೆ ನ್ಯಾಯನೇ ಸಿಗ್ತಾ ಇಲ್ಲ. ಇದು ಈ ರೀತಿ ನಿರ್ಲಕ್ಷ್ಯ ಆಗಬಾರ್ದು ಎಂಬುದು. ಒಂದ್ ಕಡೆ ಗಡಿ ಜಿಲ್ಲೆ ಕನ್ನಡ ತಾಯಿ ಭುವನೇಶ್ವರಿ ಅಂತೀರಿ, ಮತ್ತೊಂದ್ ಕಡೆಯಿಂದ ಈ ರೀತಿ ನಿರ್ಲಕ್ಷ್ಯ ಮಾಡೋದು ಯಾವ ನ್ಯಾಯ ಅದ? ಅದಕ್ಕೆ ನಾವೇನದಲ್ಲ, ಕಾರಂಜ ಸಂತ್ರಸ್ತ ಹೋರಾಟ ಸಮಿತಿ ಇಷ್ಟು ದುಡ್ಡು ಕೊಡ್ರಿ ಅಷ್ಟು ದುಡ್ಡು ಕೊಡ್ರಿ ಅಂತ ಕೇಳ್ತಾ ಇಲ್ಲ. ನ್ಯಾಯಾಲಯ ವೀರ್ ಮಾಡ್ಯದ, ನ್ಯಾಯಾಲಯ ಪ್ರಕಾರ ಕೊಡ್ರಿ ಅಂತ ಹೇಳಿ ನಾವು ಹೇಳಿದ್ದೀವಿ. ಈಗಾಗಲೇ ಸಮಿತಿಯ 6 ಸದಸ್ಯರಲ್ಲಿ ಏನು ಸದಸ್ಯ ಕಾರ್ಯದರ್ಶಿ ಇದ್ದಾರೆ ಧಾರವಾಡದವರು, ಅವರು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇರ್ತಾರ. ಅವ್ರು ಮಾಡುವಂತ ಕೆಲಸದ ಅಧಿಕೃತವಾದಂತ ಮಾಹಿತಿ ನಮ್ಮಲ್ಲಿ ಸಿಕ್ಕಿಲ್ಲ ಅಂದ್ರೆ ಬಲ್ಲ ಮೂಲಗಳ ಪ್ರಕಾರ ಒಳ್ಳೆಯ ವರದಿ ಸಿದ್ಧ ಮಾಡ್ತಾ ಇದ್ದಾರ. ಮತ್ತು ಆ ವರದಿ ಡಿಸೆಂಬರ್ 25 ತಾರೀಕು ಒಳಗಾಗಿ ಸರ್ಕಾರ ಕೊಡ್ತಾರ. ಮಾನ್ಯ ಮುಖ್ಯಮಂತ್ರಿಗಳು ಒಂದು ನಿರ್ಣಯ ತಗೊಂಡು ಹೊಸ ವರ್ಷದಲ್ಲಿ ಇವ್ರಿಗೆ ಹಣ ಬಿಡುಗಡೆ ಮಾಡ್ಬೇಕಂತ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಆಗ್ರಹ ಮಾಡ್ತೀನಿ. ಮತ್ತೊಂದು ವಿಷಯ ಏನಂದ್ರೆ, ಕರ್ನಾಟಕ ರಾಜ್ಯ ರಚನೆ ಆಯಿತು, ರಚನೆಯಾಗಿ 70 ವರ್ಷ ಆಯ್ತು. 70 ವರ್ಷದಲ್ಲಿ ಈ 70 ವರ್ಷ ಆಯ್ತು. 70 ವರ್ಷಕ್ಕಿಂತ ಮೊದಲು ನಾವೇನಾದ್ರಲ್ಲ ಹೈದರಾಬಾದ್ ರಾಜ್ಯದಾಗ ಇದ್ದೀವಿ. ನಮ್ಮ ರಾಜಧಾನಿ ಹೈದರಾಬಾದ್ ಇತ್ತು. ಗುಲ್ಬರ್ಗಕ್ಕೆ ಎಷ್ಟು ದೂರ ಆಗ್ತದ ಅಷ್ಟೇ ದೂರ ಬೀದರ್ಗೆ ಹೈದರಾಬಾದ್ ಆಗ್ತಾ ಇತ್ತು. ಆ ಸನಿ ಇದ್ದಂತ ಒಂದು ರಾಜ್ಯದಲ್ಲಿ ನಾವಿದ್ದೇವೆ, ಹೈದರಾಬಾದ್ ರಾಜ್ಯದಲ್ಲಿ. ಕನ್ನಡ ಮಾತಾಡೋ ಜನ ಎಲ್ಲ ಒಂದೇ ಕಡೆ ಇರಬೇಕು ಅಂತ ಹೇಳಿ ನಮ್ಮ ಹಿರಿಯರ್ದು ಬೀದರ್ ಜಿಲ್ಲೆಯ RV Bidapur ಇರಲಿ, ಕಂಬಳಿವಾಲ ಇರಲಿ, ಹಕೀಕತ್ ರಾಜ್ ಚಿಟಗುಪ್ಪಿಕರ್ ಇರಲಿ, ರಾಮಚಂದ್ರ ವೀರಪ್ಪ ಇರಲಿ, ಅದೇ ರೀತಿ ಗುಲ್ಬರ್ಗಾ ಜಿಲ್ಲಾದು ಚಂದ್ರಶೇಖರ್ ಪಾಟೀಲ್ ಮಹಾಗಾಂವ್, ಮತ್ತು ನಮ್ಮದು ಶರಣಗೌಡ ಇನಾಮದಾರು, ಶಿವಮೂರ್ತಿ ಸ್ವಾಮಿ ವಂಡಿ ಕೊಪ್ಪಳು, ಮಟ್ಮರಿ ನಾಗಪ್ಪ ರಾಯಚೂರು, ಈ ರೀತಿ ಎಲ್ಲ ಜಿಲ್ಲೆಯಿಂದ ನಾವು ಏಕೀಕರಣಕ್ಕಾಗಿ ಹೋರಾಟ ಮಾಡಿದ್ವಿ. ಹೋರಾಟ ಮಾಡೋ ಸಂದರ್ಭದಲ್ಲಿ ಏನಾಯ್ತು, ಫಜಲ್ ಅಲಿ ಅವರು ಬಂದರು. ಪಂಡಿತ್ ನೆಹರು ಅವರು ಏನದಲ್ಲ ಭಾಷಾ ಆಧಾರ ಮೇಲೆ ರಾಜ್ಯಗಳ ರಚನೆ ಮಾಡ್ಬೇಕಂತ ಹೇಳಿ ಫಜಲ್ ಅಲಿ ಅವರ ಅಧ್ಯಕ್ಷತೆಯಲ್ಲಿ ಕಮಿಟಿ ಕೂಡಿಸಿದ್ರು. ಆಯೋಗ ಬೀದರ್ ಬಂದಾಗ, ಗುಲ್ಬರ್ಗ ಬಂದಾಗ ನಾವೆಲ್ಲ ನಮಗೆ ಕೇಳಿದ್ರು ಅವರು, ನಿಮಗ ಮೈಸೂರು ಮಹಾರಾಜರು ಕರ್ನಾಟಕದಾಗ ಸೇರಿಸ್ಕೊಂಬಲ್ಲ ಅನ್ಲತ್ತಾರ, ಮೈಸೂರು ಮೇ ಆಪ್ಕು ಶಾಮಿಲ್.
ಸರ್ಕಾರದ ರೆಸ್ಪಾನ್ಸಿಬಿಲಿಟಿ ಬಗ್ಗೆ ಗೆಳೆಯ ದಸ್ತಿಯವರು ಮಾತಾಡಿದ್ದಾರೆ. ಈಗ ನಾನು ಬಹುಶಃ ನಿಮ್ಮ ಚರಿತ್ರೆಯಲ್ಲಿ, ನಿಮ್ಮ ಪತ್ರಕರ್ತರ ಚರಿತ್ರೆಯಲ್ಲಿಯೇ ಮೊದಲನೇ ಬಾರಿಗೆ ನಿಮ್ಮ ಹೆಗಲ ಮೇಲೆ ಒಂದು ಜವಾಬ್ದಾರಿಯನ್ನು ಹೊರಿಸ್ತಾ ಇದ್ದೇನೆ ನಾನು. ಇದು ಬಹಳ ಪುಣ್ಯದ ಕೆಲಸ. ರೈತಾಪಿಗಳಿಗೆ ನ್ಯಾಯಯುತವಾದಂಥ ಪರಿಹಾರ ಕೊಡಬೇಕು ಅಂತ ಅನೇಕ ಜನರು ಮತ್ತು ಹೋರಾಟಗಾರರು ಸರ್ಕಾರವನ್ನು ಒತ್ತಾಯಿಸ್ತಾನೆ ಬಂದಿದ್ದಾರೆ. ನಾನು ನಿಮ್ಮನ್ನೇ ಒತ್ತಾಯಿಸ್ತಾ ಇದ್ದೀನಿ. ಇನ್ನು ಮುಂದೆ ಕಾರಂಜ ಸಂತ್ರಸ್ತ ರೈತರಿಗೆ ಸೂಕ್ತವಾದಂಥ ನ್ಯಾಯಯುತವಾದಂಥ ಪರಿಹಾರ ಕೊಡಿಸೋ ಒಂದು ಜವಾಬ್ದಾರಿ ನಿಮ್ಮ ಹೆಗಲ ಮೇಲೂ ಇದೆ. ಎಲ್ಲೆಲ್ಲಿ ಈ ಭಾಗದ ರಾಜಕಾರಣಿಗಳು ಸಿಗ್ತಾರೆ, ಬೀದರ್ ವಿಶೇಷವಾಗಿ ಅವರು ಇನ್ಚಾರ್ಜ್ ಮಿನಿಸ್ಟರ್ ಆಗಿರ್ಬೋದು, ಮತ್ತು ಬೇರೆ ಮಿನಿಸ್ಟರ್ ಆಗಿರ್ಬೋದು, MLAಗಳಾಗಿರ್ಬೋದು, ಮತ್ತು ಬೇರೆ ಬೇರೆ ಯಾವುದೇ ರಾಜಕಾರಣಿಗಳು, ಯಾವುದೇ ಅಧಿಕಾರದಾಗ ಇರದೇ ಇದ್ದರೂ ಕೂಡ ಸ್ವಲ್ಪ ಇನ್ಫ್ಲೂಯೆನ್ಷಿಯಲ್ ಆದಂಥ ರಾಜಕಾರಣಿಗಳು ನಿಮಗೆ ಸಿಗ್ತಾರೆ. Day in and day out, ಮುಂಜಾನೆಯಿಂದ ಸಂಜೆ ತನಕ ಯಾರ್ಯಾರು ರಾಜಕಾರಣಿಗಳು ನಿಮ್ಗೆ ಎಲ್ಲೆಲ್ಲಿ ಸಿಗ್ತಾರೋ, ನೀವು ಕಾರಂಜ ರೈತರಿಗೆ ಪರಿಹಾರ ಕೊಡಿಸುವಲ್ಲಿ ಏನು ಮಾಡ್ತಾ ಇದ್ದೀರಿ, ನಿಮ್ಮದೇನು ಜವಾಬ್ದಾರಿ ಅಂತ ಕೇಳ್ರಿ ಅವ್ರಿಗೆ. ನನಗೆ ಕೇಳಿದ್ರೆ ಈ ರೀತಿ ಕೇಳ್ತಕ್ಕಂಥ ಪ್ರಶ್ನೆ ಅದಲ್ಲ, it should become an obsession with you. ನಿಮಗೆ ಒಂಥರ ಗೀಳಾಗಬೇಕು ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೆ ಅನಿಸ್ತಾರೆ ಅವರು, ಎಲ್ಲ ರಾಜಕಾರಣಿಗಳು ನಿಮಗೆ ಅನಿಸ್ತಾರೆ, ಪತ್ರಕರ್ತರಿಗೆ ಗೌರವ ಕೊಡ್ತಾರೆ, ನಿಮ್ಮ ಮಾತಿಗೆ ಕಿಮ್ಮತ್ತು ಕೊಡ್ತಾರೆ. ಆದ್ದರಿಂದ ಈ ಡಿಮ್ಯಾಂಡನ್ನು, ಈ ಪ್ರಶ್ನೆಯನ್ನು ಒಂದು ಗೀಳಾಗಿ ಇಟ್ಕೊಂಡು ಮುಂದಿನ ಒಂದು 2-3 ತಿಂಗಳ ತನಕ ನೀವು ಅವ್ರಿಗೆ ಬೆನ್ನು ಹತ್ತದ್ರಿ ಅಂತಂದರೆ ಡೆಫಿನೆಟ್ಲಿ ನೀವು ನಿಮ್ಮದೇ ಆದಂಥ ಒಂದು ಕಾಂಕ್ರೀಟ್ ಆದಂಥ ಕಂಟ್ರಿಬ್ಯೂಷನ್ ಕೊಟ್ಟಂಗೆ ಆಗ್ತದೆ ರೈತಾಪಿಗಳಿಗೆ. ದಯವಿಟ್ಟು ಇದನ್ನು ಗಮನಿಸಿ. ಮತ್ತು ನಾನು ಈ ಮೂಲಕ, because he happens to be my student, Khandre ಅವರು, ಈಶ್ವರ್ ಖಂಡ್ರೆ ಅವರು ಈಗಾಗಲೇ ಸ್ಪಂದಿಸಿದ್ದಾರೆ. ಇನ್ನೂ ಢೀಲ ಬಿಡೋದು ಬೇಡ, ಹಿಂದಿನಕ್ಕಿಂತಲೂ ಹೆಚ್ಚು ಆ್ಯಕ್ಟಿವ್ ಆಗಿ, ಪ್ರೋ ಆ್ಯಕ್ಟಿವ್ ಆಗಿ ಈ ಬಗ್ಗೆ ವಿಚಾರ ಮಾಡಿ ಕ್ಯಾಬಿನೆಟ್ನಲ್ಲಿ ಮತ್ತು ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿ ಆದಷ್ಟು ಬೇಗನೆ, ಆದಷ್ಟು ಬೇಗನೆ ಪರಿಹಾರ ಕೊಡ್ತಕ್ಕಂಥ ದಾರಿಯಲ್ಲಿ ಕಾಂಕ್ರಿಟೈಸ್ ಆದಂಥ ಒಂದು ನಿರ್ಧಾರಕ್ಕೆ ಅವರು ಬರಬೇಕು ಅಂತ ನಾನು ಒತ್ತಾಯಿಸ್ತಾ ಇದ್ದೀನಿ. ಮತ್ತು ಕೇವಲ ಅಷ್ಟೇ ಅಲ್ಲ, ಅವರೊಬ್ಬರೇ ಅಲ್ಲ, ಅವ್ರ ಮನೆಗೆ ಇನ್ನೊಬ್ಬರು ರಾಜಕಾರಣಿ ಇದ್ದಾರೆ, ಸಾಗರ್ ಖಂಡ್ರೆ, ಒಬ್ಬ MP ಆಗಿ. ಯಾಕೆ ಅಂತಂದರೆ ಇಡೀ ಹೈದರಾಬಾದ್ ಕರ್ನಾಟಕ ಅಂದರೆ ಕಲ್ಯಾಣ ಕರ್ನಾಟಕ ತುಂಬ ಎಲ್ಲ ಕಾಂಗ್ರೆಸ್ಸಿನ MPಗಳನ್ನೇ ಆರಿಸಿದ್ದಾರೆ ಜನ. ಈ ಎಲ್ಲ MPಗಳು ಕೂಡ್ಕೊಂಡು ಈತ ಮೊಬಿಲೈಸ್ ಮಾಡಬೇಕು. ಉಳಿದೆಲ್ಲ 5-6 ಜನ MPಗಳಿಗೆಲ್ಲ ಮೊಬಿಲೈಸ್ ಮಾಡಿ ಸರ್ಕಾರದ ಮೇಲೆ ಒಂದು ಪ್ರೆಷರ್ ಹಾಕಲಿಕ್ಕೆ, ಒಂದು ಪ್ರೆಷರ್ ಗ್ರೂಪಾಗಿ ಕೆಲಸ ಮಾಡಬೇಕು ಅಂಥೇಳಿ ನಾನು ಸಾಗರ್ ಖಂಡ್ರೆ ಅವರಿಗೂ ಕೂಡ ಒತ್ತಾಯ ಮಾಡ್ತಾ ಇದ್ದೀನಿ. ಬಂಧುಗಳೇ, ಇದು ಪ್ಯೂರ್ಲಿ ಆನ್ ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ ಇದೆ. We can't insist ಇಷ್ಟೇ ಕೊಡ್ರಿ ಅಷ್ಟೇ ಕೊಡ್ರಿ ಅಂತ ಹೇಳಿಕ್ಕಾಗೋಲ್ಲ. But at the same time humanitarian ground ಅಂದಾಗೂ ಕೂಡ ಈಗ ನಿಮ್ಮನ್ನೇ ನಾನು ಹೇಳ್ತಾ ಇದ್ದಲ್ಲ, journalism with a human face, ಅದನ್ನು ಕೈಗೊಳ್ಬೇಕು ನೀವು ಅಂತ. ಒಂದು ಮಾನವೀಯ ಮುಖದ ಜರ್ನಲಿಸಮನ್ನು, ಪತ್ರಿಕೋದ್ಯಮವನ್ನು ನೀವು ಇವತ್ತಿನಿಂದನೇ ಅಳವಡಿಸ್ಕೊಂಡು ಈ ರೈತರಿಗೆ ಅದ್ಭುತವಾದಂಥ ನ ಭೂತೋ ನ ಭವಿಷ್ಯತಿ ಅನ್ನುವಂಥ ಒಂದು ಪರಿಹಾರ ಕೊಡಿಸುವಲ್ಲಿ ನೀವು ಕೂಡ ನಿಮ್ಮ ಕಂಟ್ರಿಬ್ಯೂಷನನ್ನು ಕೊಡ್ರಿ ಅಂತ ಅತ್ಯಂತ ಕಾಳಜಿಯಿಂದ, ಕಳಕಳಿಯಿಂದ, with all humility and concern ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ರಿಕವರಿ ಬಗ್ಗೆ ಎಂದೂ ಇರಲಾರ್ದ ಮಾತು ಇವತ್ತೇ ಬರ್ತದೆ. ಹಿಂದೆಂದಾರು ಅಂದಿದ್ರ ರಿಕವರಿ ಬಗ್ಗೆ ಮಾತಾಡಿದ್ರ? ಮತ್ತೆ ಮೊದಲೇ ಹೇಳಬೇಕಾಗಿತ್ತು, ನಿಮ್ಮ ಕಬ್ಬು ರಿಕವರಿ ಬರೋಲ್ಲ, ಆದ್ದರಿಂದ ರಿಕವರಿ ಜಾಸ್ತಿ ಬರ್ತಕ್ಕಂಥದ್ದೇ ಅಂಥದ್ದೇ ತಳಿಯನ್ನು ನೀವು ಬೆಳೀರಿ ಅಂತ ಹೇಳಬೇಕಾಗಿತ್ತು. ಏನೂ ಇಲ್ಲ, ಈಗ ಐನ್ ಮಾರೋ ಹೊತ್ತಿಗೆ ಅವ್ರಿಗೊಂದು ಕೊಟ್ಟು ಇವ್ರಿಗೊಂದು ಕೊಟ್ಟು ಇದೆಲ್ಲ. This happens only in case of farmers. ಬೇರೆ ಯಾರ ವಿಷಯದಲ್ಲಿ ಇಂಥದ್ದು ಆಗೋಲ್ಲ. ಯಾಕಂದರೆ ರೈತರು ಯುನೈಟೆಡ್ ಇಲ್ಲ, ಶಕ್ತಿ ಸಾಮರ್ಥ್ಯ ಅವ್ರಿಗಿಲ್ಲ, ಎಲ್ಲ ಕಳ್ಕೊಂಡು ಬಿಟ್ಟಿದ್ದಾರೆ. ಆದ್ದರಿಂದ ಯಾರು ಬೇಕಾದಾಗ ಬೇಕಾದಂಗೆ ಮಾತಾಡಿ ಬೇಕಾದಷ್ಟು ರೈತರಿಗೆ ಸುಲಿತಕ್ಕಂಥ ಕೆಲಸ ನಿರಂತರ ನಡೆದಿದೆ, ಕಣ್ಣೆದೇ ನಡೆದಿದೆ, ನೀವೆಲ್ಲ ನೋಡ್ತಾ ಇದ್ದೀರಿ. ಅವ್ರಿಗೊಂದು ಕೊಡ್ತಾರೆ, ಇವರಿಗೆ ಹಿಂದೆಂದರೆ ಕೊಟ್ಟಿದ್ರೆ ಹಂಗೆ ಇಡೀ ಸ್ಟೇಟ್ ತುಂಬ ಎಲ್ಲ ಒಂದೇ ರೇಟ್ ಇರ್ತಿತ್ತು. ಇವತ್ತಾಕೆ ಇಳುವರಿ ಬರಲ್ಲ, ಇವತ್ತೇ ಇಳುವರಿ ಬರ್ತಾ ಇಲ್ಲ. It all depends upon the strength of the people who struggle. ಯಾರು ಹೋರಾಟ ಮಾಡ್ತಾರೆ, ಯಾರು ಡಿಮ್ಯಾಂಡ್ ಇಡ್ತಾರೆ, ಅವ್ರ ಶಕ್ತಿ ಸಾಮರ್ಥ್ಯದ ಆಧಾರದ ಮೇಲೆ. ಮತ್ತು ಏನು ಮಾಡ್ತಾ ಇದ್ದಾರೆ ಎಲ್ಲ ರೈತರು, ಕಬ್ಬು ಬೆಳೆಗಾರರು ಸುಮ್ಮನೆ ಕೂತು.